ಹೊತ್ತು ನೆತ್ತಿ ಮೇಲೆ ಬಂದರೂ ಕೂಡ ಇವರು ಹೊಲಕ್ಕೆ ಹೋದ್ರು ಇನ್ನೂ ಬರಲೇ ಇಲ್ಲ ಬೆಳಗ್ಗೆಯಿಂದ ಊಟ ಸಹ ಮಾಡಲಿಲ್ಲ ಬುತ್ತಿ ಕಟ್ಕೊಂಡು ಇಲ್ಲಿಗೆ ಹೊಲಕ್ಕೆ ಬಂದ್ಬಿಟ್ಟೆ ಲಕ್ಷ್ಮಣ ಲಕ್ಷ್ಮಣ ಎಲ್ಲಿದ್ದೀ ಬಾರೋ ಬುತ್ತಿ ತೆಗೆದುಕೊಂಡು ಬಂದಿದ್ದೀನಿ ಯಾರು ಇಲ್ಲಿಗೆ ಬಂದೆ ನಾನು ಯಾರಂತ ಕೇಳುವ ನನ್ನ ಚಕೋರ ಪಕ್ಷಿ ಈ ಸುತ್ತು ಹಳ್ಳಿಗೆ ಹಮ್ಮಿರಾಜ್ ಕುಮಾರ್ ಅಂತ ಯಾವ ಹಳ್ಳಿ ಹಮ್ಮಿರಾದ್ರೆ ನನಗೇನೋ ಇಲ್ಲಿಗೆ ಏಕೆ ಬಂದೆ ಅಷ್ಟೇ ಹೇಳು ನಿನ್ನನ್ನು ನೋಡಲಕ್ಕೆ ನಿನ್ನನ್ನು ಮಾತ ಇಲ್ಲದಿದ್ರೆ ಪರಿಣಾಮ ನೆಟ್ಟಗಿರುವುದಿಲ್ಲ ರುಚಿ ಹೀರುವುದಕ್ಕೆ ಬಂದಿದೆಯಾ ರುಚಿ ಹೇಳದಕ್ಕೆ ನಾನಿನ್ನು ದಿಕ್ಕಿಲ್ಲದ ಹಕ್ಕಿ ಅಂತ ತಿಳಿದುಕೊಂಡಿದೀಯ ಹೆಚ್ಚಿಗೆ ಏನಾದರೂ ನೀನು ಮಾತನಾಡಿದ್ರೆ ಪರಿಣಾಮ ನೆಟ್ಟುಗಿರುವುದಿಲ್ಲ ಹೆಣ್ಣು ಸಿಕ್ಕಂತ ಮಾತಾಡ್ತಿದೆಯಲ್ಲ ಇಂತ ಮಾತಾಡೋದಕ್ಕೆ ನಾಚಿಕೆ ಆಗುದಿಲ್ವೇ ನಿನಗೆ ನಾಚಿಕೆ ನಾಚಿಕೆ ಪಡುವ ವಿಷಯ ಇದರಲ್ಲಿ ಏನಿದೆ ನೀನೊಂದು ಹೆಣ್ಣು ನಾನೊಂದು ಗಂಡು ಬಾರೇರೆಗಿಡಿ ಬಂದು ಸುಖವನ್ನು ఎన్న నైకే మాట్లాడి కాల్ తగ్గే మొదల తగిలి అదో నీను నన్న జ స్వల్ప нет <Marvel> <gehört sobre horrible> <Bee 94> ಬಾಯಿ ಬಂದಾಗೆ ಮಾತಾಡ್ತಿದೆಯಲ್ಲ ಈ ರೀತಿ ಬೇಡ ನೀವೇನಾದ್ರೂ ಹೆಚ್ಚು ಬರೆದಿ ಮಾತನಾಡಿದ್ರೆ ನಿನ್ನ ಹೆಣ ಮಣ್ಣಾಗಿ ಬಿಡ್ತೀನಿ ನಿನ್ನಂತೆ ಕೈಯಲ್ಲಿ ಬರೀಪಟ್ಟಿಲ್ಲ ಸುಮ್ಮನೆ ಆಟ ಮಾಡ ಮಾತಾಡ್ಬೇಡ ಪರಸ್ತ್ರಿ ಹೆಣ್ಣು ಮಕ್ಕಳಂದ್ರೆ ಅಕ್ಕ ತಂಗಿ ಅಂತ ತಿಳ್ಕೊಳ್ಳೋದು ಬಿಟ್ಟು ಬಾಯಿ ಬಂದಾಗ ಮಾತಾಡ್ತಿದ್ಯೂ ಮುಂದಡಿ ಇಟ್ಟು ಮುಂದೆ ಆದ್ರೆ ಈ ಕುಡುಗಲಿಗೆ ಆವತ್ತಿನ ಹಾಕ್ಬೇಕಾಗಿತ್ತು ಗಂಟೆ ಹಿಡಿದುಕೊಂಡು ಬಾಯಿ ಬಂದಾಗೆ ಮಾತಾಡಬೇಡ ಹೆಣ್ಣು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡೋದಕ್ಕೆ ಸಾಧ್ಯ ಹೆಣ್ಣಿಗೆ ಇಷ್ಟೊಂದು ಸೇವಗಳಾಗಿ ಮಾತಾಡ್ತಿದೆಯಲ್ಲ ನೀನು ಒಂದೇ ರಕ್ತಕ್ಕೆ ಹುಟ್ಟಿಲ್ಲ ಅಂತ ಅನಿಸ್ತಾ ಇದೆ ನೀನು ಮಾತಾಡುವ ಮಾತು ನಮ್ದೊಂದು య హాడు మాడేడా సీతో హిందు ఐదే ఐదు నిమిష నెల సాకు నిన్ను బంగోర పల్లయలు కూడసి నన్న మనయ దేవే అంది చాలి పూజితులే పూజ ఐదే ఐదు నిమిష నేను సుఖ పొడక ನಿನ್ನ ಮಾತಿಗೆ ನಾನು ಕೊಡ್ತೀನಿ ಆದ್ರೆ ನಂದು ಕೂಡ ಒಂದು ಮಾತಿದೆ ಅದೇನಂದ್ರೆ ನೀನು ಕೂಡ ು ಅಂತ ತಿಳ್ಕೊಳ್ಬೇಡ ನೋಡು ತಿದ್ದು ರಾಣಿ ಚೆನ್ನಮ್ಮ ದೇವರಿಗೆ ಮಲ್ಲಮ್ಮ ವಾಡಿಕೆ ಹೋಬವ್ವ ಇವರೆಲ್ಲರೂ ಗಂಡು ಗಚ್ಚಿ ಹಾಕಿ ಕಾದಡು ನಿಂತರು ಅವರೆಲ್ಲರೂ ಹೆಣ್ಣೆ ಮೂಲನ್ನು ಮಾತ್ರ ಮರೆಯಬೇಡ ನೀನು ಅದು ಬಾಯಿ ಮುಚ್ಚ ಸೋನ ಬಾಯಿ ಬಂದಾಗೆ ಮಾತಾಡಬೇಡ ಮಾತನಾಡಿದಾದ್ರೆ ಈ ಗರದಿ ಸುಮ್ನೆ ಇರುವುದಿಲ್ಲ ಗರತಿ ಗರತಿ ಎಂದು ಹೇಳಿಕೊಳ್ಳುವ ನೀನು ನೀನು ಎಂತ ಒಳ ನನಗೆ ಚೆನ್ನಾಗಿ ಎಲೋ ಹೆಸಿಗೆ ತಿನ್ನುವ ನಾಯಿ ಮುಖದವರು ಬಾಯಿ ಬಂದಾಗ ಮಾತಾಡಿಬೇಡ ನೋಡು నేనేనూ నన్ను ముట్టలు బందా ఏ నూ సుమ్ విడోద చండీ చాముండీ రుండవను చందరూ చండీ నీరు నిన్ను మన ఇల్ వ్యర్థమ ಒಂದು ಪವಿತ್ರ ಹೆಣ್ಣನ್ನು ಕೆಣಕುವ ನೀನವಾಗ ನನ್ನ ವಿಷಯದಲ್ಲಿ ಮಧ್ಯ ಬಂದು ನಾ ಮಾತನಾಡುವನು ಯಾರು ಈ ಪವಿತ್ರ ಮಾತೆಯ ಮಗ ನಿನ್ನಂತ ಸಕ್ಕಿನ ಕಾಮಾಂತರ ಮುರಿಯಲು ಬಂದಿರುವ ನಿನ್ನ ಪಾಲಿನ ಯಮರಾಜ ಯಮರಾಜ ಸುಮ್ಮನೆ ನನ್ನ ತಂಟೆಗೆ ಬರದೆ ಈ ನಾಯಿಯನ್ನು ಸುಮ್ಮನೆ ಬಿಡಬೇಡ ಇವನನ್ನು ಅತ್ತಿಗೆ ನಿಮ್ಮನ್ನು ಬಲತ್ಕಾರ ಮಾಡಲು ಬಂದ ಈ ಸೂಳೆ ಮಗನಿಗೆ ಏನು ಮಾಡಲಿ ಅತ್ತಿಗೆ ಇವನನ್ನು ರುಂಡವನ್ನು ಕಡಿದು ಮುಂಡದಿಂದ ಬೇರ್ಪಡಿಸಲೇ ಅಥವಾ ಇವನನ್ನು ಸುಟ್ಟು ಬೂದಿ ಮಾಡಲಿ ಹೇಳು ಅತ್ತಿಗೆ ಹೇಳು ಏನು ಮಾಡಲಿ ಈ ಸೂಳೆ ಮಗನಿಗೆ ಮಾತು ನೋಡು ಒಳ್ಳೆ ಮನುಷ್ಯನಾಗಿ ಭಾವದಲ್ಲಿ ಕಲಿಯಲಿ ನಾಯಿ ಬಿಟ್ ಬಿಟ್ಬಿಡ ಕೇಳಿದ ನನ್ನ ತಾಯಿ ಆಡೋ ಮಾತನ್ನು ನನ್ನ ಅತ್ತಿಗೆ ಇಂದು ನಿನಗೆ ಕ್ಷಮೆ ಮಾಡು ಅಂತ ಹೇಳ ಅಂದಮೇಲೆ ನಿನಗೆ ಜೀವದಾನ ಮಾಡಾಗುತ್ತೀನಿ ಹೋಗೋ நின் தாயிய ஆசீர்வாத பதுக்குழித மகனே அத்திகே நீ யாக்கே சயம்மா மத்தேன் மாப்பா ಬೆಳಿಗ್ಗೆ ಹೊಲಕ್ಕೆ ಬಂದವರು ಇಬ್ರು ಊಟ ಮಾಡಿದೆ ಹಾಗೆ ಬಿಟ್ಟಿದ ಅದಕ್ಕಾಗಿ ಬುತ್ತಿ ಕೊಟ್ಟು ಬರಬೇಕು ಅಂತ ಬಂದೆ ಅದಲ್ಲದೆ ತುಂಬಾ ಕಸ ಆಗಿತ್ತಲ್ಲ ಸ್ವಲ್ಪ ಕಸ ತೆಗಿಬೇಕಂತ ಇಲ್ಲಿಗೆ ಬಂದ್ಬಿಟ್ಟೆ ಹಾ ಲಕ್ಷ್ಮಣ ಇನ್ನೊಂದು ಮಾತು ಇಲ್ಲಿ ನಡೆದಿರುವ ವಿಷಯ ನಿಮ್ಮ ಅಣ್ಣಂಗೆ ಹೇಳ್ಬೇಡಪ್ಪ ಇಲ್ಲ ಅತ್ತಿಗೆ ನೀನು ಆಣೆ ಮಾಡಿ ಹೇಳ್ತೀನಿ ಅಣ್ಣನ ಮುಂದೆ ಇಲ್ಲಿ ನಡೆದ ಪ್ರಕರಣವನ್ನು ಹೇಳುವುದಿಲ್ಲ ಅತ್ತಿಗೆ ಹಾ ಅತ್ತಿಗೆ ನಡೆಯಮ್ಮ ಮನೆಗೆ ಹೋಗೋಣ ನಡೆ Sí,